ಮಂಡ್ಯದಲ್ಲಿ ಸುಮಲತಾ ಅವರ ಪರವಾಗಿ darshan ಮತ್ತು ಯಶ್ ಅವರು ನಿಂತಿದ್ದು ಇದೀಗ ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ. ಅಷ್ಟೇ ಅಲ್ಲ, ದೊಡ್ಡ ಅನಾಹುತ ಒಂದು ನಡೆದಿದೆ. ಹಾಗಾದ್ರೆ ನಡೆದದ್ದು ಏನು ಅನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈಗ ನಾವು ನಿಮಗೆ ಕೊಡುತ್ತೇವೆ. ಯಾವಾಗ darshan ಮತ್ತು ಯಶ್ ಅವರು ಸುಮಲತಾ ಪರವಾಗಿ ನಿಲ್ಲುತ್ತೇವೆ ಅಂದ್ರೂ ಆ ಕ್ಷಣದಿಂದಲೇ darshan ಮತ್ತು ಯಶ್ ಅವರನ್ನ ಬೈಯುವ ಕೆಲಸ ಆರಂಭವಾಯಿತು. darshan ಮತ್ತು ಯಶ್ ವಿರುದ್ಧ ಟ್ರೋಲ್ಗಳು ಶುರುವಾದವು. ಈಗ ಅದು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದು, darshan ಮತ್ತು ಯಶ್ ಅವರ ಮನೆಯ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿದ್ದಾರೆ. ಹಾಗಾದ್ರೆ ಕಲ್ಲು ತೂರಾಟ ನಡೆಯುವಾಗ darshan ಅವರು ಮನೆಯಲ್ಲಿ ಇದ್ದಿದ್ರಾ ಮತ್ತು darshan ಅವರಿಗೆ ಏನಾಗಿದೆ ಅನ್ನುವ ಸಂದೇಹ ಕಾಡೋದು ಸಹಜ. ಹೌದು ಸ್ನೇಹಿತರೆ, ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ ಮನೆಗೆ ಕಲ್ಲನ್ನ ತೂರಿ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ರಾಜರಾಜೇಶ್ವರಿ ನಗರದ ಐಡಿಯಲ್ ಆಫೀಸ್ನಲ್ಲಿ ಈ ಘಟನೆ ನಡೆದಿದೆ. ಇನ್ನು ಈ ಕಲ್ಲು ತೂರಾಟದಲ್ಲಿ darshan ಅವರ ಕಾರಿನ ಗಾಜು ಜಖಮಾಗಿದೆ. ಈ ವಿಚಾರದ ಸಲುವಾಗಿ ಬೆಳಿಗ್ಗೆ RR ನಗರದ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈಗ ಪೊಲೀಸರು darshan ಅವರ ಮನೆಯ ಮುಂಭಾಗ ಮತ್ತು ಸುತ್ತಮುತ್ತಲಿನಲ್ಲಿರುವಂತಹ ಸಿಸಿಟಿವಿ ದೃಶ್ಯಾವಳಿಗಳನ್ನ ಚೆಕ್ ಮಾಡ್ತಾ ಇದ್ದು ಕಿಡಿಗೇಡಿಗಳಿಗಾಗಿ ಹುಡುಕಾಟವನ್ನು ನಡೆಸಿದ್ದಾರೆ. ಇನ್ನು ಬೆಳಗ್ಗೆ 3 ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದ್ದು, ಸೆಕ್ಯೂರಿಟಿ ಆಚೆ ಬಂದಿದ್ದಾನೆ. ಈ ಸಮಯದಲ್ಲಿ ಭಯಗೊಂಡ ಕಿಡಿಗೇಡಿಗಳು ಸಿಕ್ ಸಿಕ್ಕಲ್ಲಿ ಕಲ್ಲನ್ನ ಎಸೆದು ಪರಾರಿಯಾಗಿದ್ದಾರೆ ಎಂದು ಹೇಳಲಾಗುತ್ತಿದೆ. ಕಲ್ಲು ತೂರಾಟದಿಂದ darshan ಮತ್ತು ಅವರ ಮನೆಯವರಿಗೆ ಏನಾದರೂ ಪೆಟ್ಟಾಗಿದೆಯಾ ಅನ್ನೋದ್ರ ಬಗ್ಗೆ ಯಾವುದೇ ಖಚಿತ ಮಾಹಿತಿ ಸಿಕ್ಕಿಲ್ಲ ಮತ್ತು darshan ಅವರು ಇಲ್ಲಿಯವರೆಗೂ ಈ ಘಟನೆ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.